ನಮಸ್ಕಾರ, ನಾನು ನಿಲವಲ್ ರವಿ ಪೂಜಾರಿ ಮಾತಾಡ್ತಿದ್ದೀನಿ. ನಮ್ಮ Shree Poojari Productions YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ಧ್ವಪರಯುಗದಲ್ಲಿ shrikrushna
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾನಾಂ
ಕೆಲವರು ತಮ್ಮ ಶಕ್ತಿಯೇ ಹೆಚ್ಚು ಅನ್ನೋ ಅಹಂಕಾರದಲ್ಲಿರುವವರಿಗೆ shrikrushna ಹೇಗೆ ಬುದ್ಧಿ ಕಲಿಸ್ದ ಅನ್ನೋದನ್ನು ಈ ಒಂದು ಅಧ್ಯಾಯದಲ್ಲಿ ನೋಡೋಣ. ಗರುಡ ಮತ್ತು ಸುದರ್ಶನ ಚಕ್ರ ಹಾಗೂ ರುಕ್ಮಿಣಿಯ ಅಂದದ ಬಗ್ಗೆ ಅಹಂಕಾರವಿರುವುದನ್ನು shrikrushna ಹೇಗೆ ಬಗೆಹರಿಸ್ತಾನೆ, ಹೇಗೆ ಅವರ ಅಹಂಕಾರವನ್ನು ಮುರಿತಾನೆ ಅನ್ನೋದನ್ನು ನೋಡೋಣ. ಒಂದು ದಿನ ಗರುಡ shrikrushna ಹತ್ರ ಬಂದು ಕೇಳ್ತಾನೆ, ಪ್ರಭು shrikrushna, ನನ್ನಷ್ಟು ಶಕ್ತಿಶಾಲಿ ಯಾರಿದ್ದಾರೆ? ನಾನು ಎಷ್ಟು ದೂರ ಬೇಕಾದರೂ ಎಷ್ಟು ಮೇಲೆ ಬೇಕಾದರೂ ಹಾರಬಲ್ಲೆ. ನನಗಿಂತ ಮೇಲೆ ಹಾರ್ತಕ್ಕಂಥವ್ರು ಈ ಆಕಾಶದಲ್ಲಿ ನನಗಿಂತ ಮೇಲೆ ಹಾರುವವರು ಯಾರೂ ಇಲ್ಲ ಅಂತ ಗರುಡ ಕೇಳ್ತಾನೆ. ಸರಿ ಆಯಿತು ಅಂತ ಏನೂ ಉತ್ತರ ಕೊಡದೆ shrikrushna ಅಲ್ಲಿಂದ ಹೊರಟೋಗ್ತಾನೆ.
ಗರುಡ ಮತ್ತು shrikrushnaನ ಮಾತುಕತೆಯನ್ನು ನೋಡಿದ ಕೃಷ್ಣನ ಸುದರ್ಶನ ಚಕ್ರ, ಇದೇನಿದು ಹೀಗೆ ಹೇಳ್ತಾ ಇದ್ದಾನೆ ಗರುಡ, ತನಗಿಂತ ವೇಗವಾಗಿ ಚಲಿಸುವವರು ಯಾರು ಇಲ್ವಾ ಅಂತ ಯೋಚನೆ ಮಾಡ್ತಾ ಬರ್ತಿರುವ ಕೃಷ್ಣನ ಕುರಿತು ಈ ಸುದರ್ಶನ ಚಕ್ರ ಕೂಡ ಕೇಳ್ತಾನೆ.
ಪ್ರಭು, ಈ ಭೂಮಿ ಮೇಲೆ ನನಗಿಂತ ಶಕ್ತಿಶಾಲಿ ಅಸ್ತ್ರಗಳು ಯಾವುದು ಇಲ್ಲವಲ್ಲ, ಅಷ್ಟು ಶಕ್ತಿಶಾಲಿ ಅಲ್ವಾ ನಾನು, ನನಗಿಂತ ಶಕ್ತಿಶಾಲಿ ಯಾರೂ ಇಲ್ಲ ಈ ಭೂಮಿ ಮೇಲೆ ಅಲ್ವಾ ಅಂತ ಹೇಳಿ ಕೇಳುತ್ತಂತೆ. ಅದಕ್ಕೂ ಕೂಡ shrikrushna ಏನು ಉತ್ತರ ಕೊಡದೆ ಸುಮ್ಮನೆ ಸಾಕ್ತಾರೆ.
ಈ ಸುದರ್ಶನ ಚಕ್ರ ಮತ್ತು shrikrushnaನ ಮಾತುಕತೆಯನ್ನ ಕೇಳಿಸಿಕೊಂಡ ರುಕ್ಮಿಣಿ ಕೇಳ್ತಾಳೆ, ಸ್ವಾಮಿ, ಈ ಜಗತ್ತಿನಲ್ಲಿ ನನಗಿಂತ ಸುಂದರಿಯರಿದ್ದಾರಾ ಅಂತ ಹೇಳ್ತಾಳೆ.
ಅದಕ್ಕೆ shrikrushna ಮುಗುಳು ನಕ್ಕು ಅಲ್ಲಿಂದ ಸುಮ್ಮನೆ ಹೊರಟೋಗ್ತಾರಂತೆ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾನಾಂ
ಆಗ ಒಂದಿನ ಗರುಡನ ಕರೆದು ಕೇಳ್ತಾನೆ, ನೀನು ಹಿಮಾಲಯಕ್ಕೆ ಹೋಗಿ ಅಲ್ಲಿ ಒಬ್ಬ ವಾನರ ತಪಸ್ಸು ಕೂತಿದ್ದಾನೆ, ಅವನ ಹತ್ರ ಹೋಗಿ ತಕ್ಷಣ shrikrushna ಕರೀತಾ ಇದ್ದಾರೆ ಅಂತ ಹೇಳು, ಬರ ಕೇಳು ಅಂತ ಗರುಡನಿಗೆ shrikrushna ಹೇಳ್ತಾರೆ. ತಡ ಮಾಡದೆ ಗರುಡ ಅಲ್ಲಿಂದ ಆಕಾಶ ಮಾರ್ಗಕ್ಕೆ ಹಾರಿ ಹಿಮಾಲಯದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ, ಅಂದರೆ ವಾನರ ಅಂದರೆ ಆಂಜನೇಯ, ಆಂಜನೇಯ ಸ್ವಾಮಿ ಹತ್ರ ಬಂದು, ವಾನರ, ನಿನ್ನನ್ನು ಶ್ರೀಕೃಷ್ಣ ದ್ವಾಪರದಲ್ಲಿ ನಿನ್ನನ್ನು ಶ್ರೀಕೃಷ್ಣ ಕರೀತಾ ಇದ್ದಾರೆ, ನಿನಗೋಸ್ಕರ ಕಾಯ್ತಾ ಇದ್ದಾರೆ ಅಂತ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಅಲ್ಲಿಂದ ಹಾರಿ ಗರುಡನಿಗಿಂತ ವೇಗವಾಗಿ ಹೊರಟು ಬಿಡ್ತಾನೆ. ಇತ್ತ ದ್ವಾಪರದ ಅರಮನೆಯಲ್ಲಿ ಶ್ರೀಕೃಷ್ಣ ಸುದರ್ಶನ ಚಕ್ರವನ್ನು ಕರೆದು ಹೇಳ್ತಾನೆ, ಇವತ್ತು ದ್ವಾಪರ ನಗರದ ಒಳಗಡೆ ಯಾರೂ ಬರದಂತೆ ನೀನು ಕಾವಲು ಆಗಿರಬೇಕು, ಎಂಥವರೇ ಬಂದರೂ ಕೂಡ ಅವರನ್ನು ತಡೆಯಲೇಬೇಕು ಅಂತ ಹೇಳ್ತಾನೆ. ಆಯಿತು ಪ್ರಭು, ಅಪ್ಪಣೆ ಅಂತೇಳಿ ಆ ಸುದರ್ಶನ ಚಕ್ರ ದ್ವಾಪರದ ಆ ಹೆಬ್ಬಾಗಿಲ ಬಳಿ ಯಾರನ್ನು ಒಳಗೆ ಬಿಡದ ಹಾಗೆ ಕಾಯ್ಕೊಂಡು ನಿಂತಿರುತ್ತೆ. ಆಗ ಹನುಮಂತ ತಕ್ಷಣ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಪ್ರತ್ಯಕ್ಷನಾಗ್ತಾನೆ. ಪ್ರತ್ಯಕ್ಷನಿಗೆ ಪ್ರಭು ನನ್ನನ್ನು ಆಜ್ಞಾಪಿಸಿದರಂತೆ, ನನ್ನನ್ನು ಕರೆದಿರಂತೆ, ಹೇಳಿ ಪ್ರಭು ನನ್ನಿಂದ ಏನು ಸೇವೆ ಆಗಬೇಕು ಅಂತ ಕೈ ಮುಗಿದು ವಂದಿಸಿ ನಿಂತ್ಕೊಳ್ತಾನೆ. ಆಗ ಶ್ರೀಕೃಷ್ಣ ನಗ್ತಾ ಹೇಳ್ತಾನೆ, ಹನುಮಂತ, ನೀನು ಈ ದ್ವಾಪರದ ಅರಮನೆಯ ಒಳಗಡೆ ಬರುವಾಗ ನಿನ್ನನ್ನು ಯಾರೂ ತಡೀಲಿಲ್ವೇ ಅಂತ. ಆಗ ಆಂಜನೇಯ ಹೇಳ್ತಾನೆ, ಪ್ರಭು, ಬರುವ ದಾರಿಯಲ್ಲಿ ಒಂದು ಶ್ರೀಚಕ್ರ ನನ್ನನ್ನು ತಡೆಯಿತು, ಅದರೊಂದಿಗೆ ನಾನು ಯುದ್ಧ ಮಾಡೋಕ್ಕೆ ತಡ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಚಕ್ರವನ್ನು ನಾನು ನುಂಗುಬಿಟ್ಟೆ, ನುಂಗಿ ಬಂದ್ಬಿಟ್ಟೆ ನಿಮ್ಮ ಹತ್ರ ಅಂತ ಹೇಳ್ತಾನೆ. ಆಗ ಆಂಜನೇಯ ಶ್ರೀಕೃಷ್ಣನ ಪಕ್ಕದಲ್ಲಿ ನಿಂತಿರ್ತಕ್ಕಂಥ ರುಕ್ಮಿಣಿಯನ್ನು ನೋಡಿ ಹೇಳ್ತಾನೆ, ಪ್ರಭು, ನನ್ನ ಮಾತೆ ಸೀತಾದೇವಿಯವರು ಎಲ್ಲಿ ಅಂತ ಕೇಳ್ತಾನೆ. ಆಗ ರುಕ್ಮಿಣಿ ಆಶ್ಚರ್ಯ ಆಗ್ತಾಳೆ. ಅಂದರೆ ಆಂಜನೇಯನಿಗೆ ಆಂಜನೇಯನಿಗೆ ಈ ಶ್ರೀಕೃಷ್ಣ ಶ್ರೀರಾಮನೇ, ಹಾಗಾಗಿ ಈ ಶ್ರೀಕೃಷ್ಣನ ಜೊತೆ ಸೀತಾಮಾತೆ ಅಲ್ವ ಇರಬೇಕು ಅನ್ನೋ ಒಂದು ಭಾವದಿಂದ ಕೇಳ್ತಾನೆ. ಇದನ್ನು ಕೇಳಿ ರುಕ್ಮಿಣಿಗೆ ಆಶ್ಚರ್ಯ ಆಗುತ್ತೆ. ಆಗ ಗೊತ್ತಾಗತ್ತೆ ನನಗಿಂತ ಸುಂದರಿ ಸೀತಾಮಾತೆ ಅಂತ. ಹಾಗೆ ಸುದರ್ಶನ ಚಕ್ರಕ್ಕೂ ಕೂಡ ಗೊತ್ತಾಗತ್ತೆ ನನಗಿಂತ ಶಕ್ತಿಶಾಲಿ ಆಂಜನೇಯ ಅಂತ. ಮತ್ತು ಗರುಡನಿಗೂ ಕೂಡ ಗೊತ್ತಾಗತ್ತೆ ನನಗಿಂತ ವೇಗವಾಗಿ ಆಕಾಶ ಮಾರ್ಗವಾಗಿ ಹಾರ್ತಕ್ಕಂಥವ್ರು ಇದ್ದಾರೆ, ಅದೇ ಆಂಜನೇಯ ಸ್ವಾಮಿ ಅಂತ. ಹೀಗೆ ಅವರ ಮೂವರ ಗರ್ವವನ್ನು ಇಳಿಸ್ತಾರೆ ಶ್ರೀಕೃಷ್ಣ. ಇದು ಇವತ್ತಿನ ಒಂದು ಪೌರಾಣಿಕ ಕಥೆಯಾಗಿತ್ತು ಅಂತ ಹೇಳ್ತಾ, ನಮ್ಮ ಜೀವನದಲ್ಲೂ ಕೂಡ ನಮಗಿಂತ ಶಕ್ತಿಶಾಲಿ ಯಾರಾದರೂ ಇದ್ದೇ ಇರ್ತಾರೆ. ನಮಗಿಂತ ಸುಂದರಿಯರು, ನಮಗಿಂತ ಸುಂದರರು, ನಮಗಿಂತ ಬುದ್ಧಿವಂತರು ಯಾರಾದರೂ ಇದ್ದೇ ಇರ್ತಾರೆ. ನಮ್ಮ ಜೀವನ, ನಮ್ಮ ಶಕ್ತಿ ಏನಿದೆ, ನಮ್ಮ ಸೌಂದರ್ಯ ಏನಿದೆ, ನಮ್ಮ ಜೀವನ ಏನಿದೆ, ಅದನ್ನು ನೋಡಿಕೊಂಡು ಅದನ್ನು ಪ್ರಬುದ್ಧತೆಯಿಂದ ಒಳ್ಳೆ ರೀತಿಯಿಂದ ಧರ್ಮದ ದಾರಿಯಲ್ಲಿ ನಡಿಬೇಕಾದದ್ದು ನಮ್ಮ ನಮ್ಮ ಕರ್ತವ್ಯವಾಗಿದೆ. ನಮ್ಮ ನಡೆ ನುಡಿ ಧರ್ಮ ಆಚಾರ ವಿಚಾರಗಳೇ ನಮ್ಮ ಶಕ್ತಿ ಅಲ್ವಾ? ನಮಸ್ಕಾರ. ಹಾಂ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿಯ ಪೌರಾಣಿಕ ಕಥೆಗಳನ್ನು ನಿಮಗಾಗಿ ತರ್ತಾ ಇರ್ತೀವಿ, ನೋಡ್ತಾ ಇರಿ. ನಮಸ್ಕಾರ.